Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
ಇತ್ತೀಚೆಗೆ ನಮ್ಮ ಸ್ಯಾಂಡಲ್ವುಡ್ನ ಹಿರಿತೆರೆ ಹಾಗೂ ಕಿರುತೆರೆಯಲ್ಲಿ ನಿಶ್ಚಿತಾರ್ಥ ಮದುವೆ ಸಂಭ್ರಮಗಳು ಬಹಳ ಜೋರಾಗಿಯೇ ನಡೀತಿದೆ. ಅದೇ ರೀತಿ ಕನ್ನಡದ ಖ್ಯಾತ reality show Bigg Boss season 5ರ ಸ್ಪರ್ಧೆಯ ನಿಶ್ಚಿತಾರ್ಥ ಕೂಡ ನಡೆದಿದೆ. ಹೌದು, ಬಿಗ್ ಬಾಸ್ ಸೀಸನ್ 5 ಇದು ಜನರ ನೆಚ್ಚಿನ ಸೀಸನ್ ಆಗಿತ್ತು. ಪ್ರತಿಯೊಬ್ಬರು ಕೂಡ ಹೋದ ಬಾರಿಯ ಸೀಸನ್ ಅನ್ನು ಇಷ್ಟಪಟ್ಟು ನೋಡ್ತಾ ಇದ್ರು. ಆ ಸೀಸನ್ಗೆ ಎಂಟ್ರಿ ಕೊಟ್ಟಿದ್ದ ಖ್ಯಾತ ಸೀರಿಯಲ್ನ ನಟ ಜಗನ್ ನಿಶ್ಚಿತಾರ್ಥ ನಡೆದಿದೆ. ತಾನು ಕೆಲ ವರ್ಷದಿಂದ ಪ್ರೀತಿಸ್ತಾ ಇದ್ದ ಹುಡುಗಿಯ ಜೊತೆ ಎಂಗೇಜ್ಮೆಂಟ್ ಮಾಡಿಕೊಂಡಿದ್ದಾರೆ ಜಗನ್ನಾಥ್. ಜಗನ್ ಇಷ್ಟಪಟ್ಟಿರೋ ಹುಡುಗಿಯ ಹೆಸರು ರಕ್ಷಿತಾ. ಜಗನ್ ಹೋದ ಬಾರಿಯ ಸೀಸನ್ನಲ್ಲಿ ಬಹಳ ಸುದ್ದಿಯಾಗಿದ್ದವರು. ಅಲ್ಲದೆ ಕಿರುತೆರೆಯ ಖ್ಯಾತ ನಟಿ ಅನುಪಮ ಜೊತೆ ಕೂಡ ಜಗನ್ ಹೆಸರು ಕೇಳಿ ಬರ್ತಾ ಇತ್ತು. ಆದ್ರೆ ಇವೆಲ್ಲಕ್ಕೆ ಈಗ ಫುಲ್ ಸ್ಟಾಪ್ ಇಟ್ಟು ತಾನು 3 ವರ್ಷದಿಂದ ಪ್ರೀತಿಸ್ತಾ ಇದ್ದ ರಕ್ಷಿತಾ ಎಂಬ ಹುಡುಗಿಯ ಜೊತೆ ಎಂಗೇಜ್ಮೆಂಟ್ ಮಾಡಿಕೊಂಡಿದ್ದಾರೆ. ಇವರ ನಿಶ್ಚಿತಾರ್ಥ ಕಾರ್ಯಕ್ರಮಕ್ಕೆ ಸೀಸನ್ 5ರ ಸಹ ಸ್ಪರ್ಧಿಗಳಾಗಿದ್ದ ಜೆಕೆ ಹಾಗೂ ತೇಜಸ್ವಿನಿ ಪ್ರಕಾಶ್ ಶುಭ ಕೋರಿದ್ದಾರೆ. ನೀವು ಕೂಡ ಜಗನ್ ಹಾಗೂ ರಕ್ಷಿತಾ ಜೋಡಿಗೆ ಶುಭ ಹಾರೈಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.